ಹೌದ್ರಿ.
ಈ ಪದ ಅನ್ನುವಂಥದ್ದು ನಶಿ.
ಹಾ ಹಾ ಹಾ.
ಯಾಕಂದ್ರ ಹೆಂಗೈತಿ ಅಂದ್ರ ತಮ್ಮ, ಇದು ದಗದ ಬಹಳ ಚೀಸ್ ಅದ.
ಯಾ ಹೌದ್ರಲ್ಲ ಮತ್ತ.
ಯಾಕಂದ್ರ ನೋಡು, ಗಂಡ ಎಲ್ಲಾ ತರ ಮುಟ್ತಾನ, ಅವ ಒಂದ ಜಾಗ ಮುಟ್ಟಿಲ್ಲ, ಅದ ಮುಟ್ಲಾರ ಜಾಗ ಯಾವ್ದೈತ ಇವ್ ಕೇಳ್ತಾನ ನಮ್ಮ ಅಣ್ಣ.
ಹಾ ಹಾ. ಏ ಬರೋಬ್ಬರಿ ಐತ್ರಿ ಕೇಳೋದವ್ರು.
ಅದ ಮುಟ್ಲಾರ ಜಾಗ ಯಾವ್ದಂದ್ರ ಅಣ್ಣ, ಆಕಿ ನಿನಗೆ ಎಲ್ಲಾ ಕೊಟ್ಟಾಳ, ಎಲ್ಲಾ ಕೊಟ್ಟಾಳ, ಏನ್ ಬೇಕಾದ ಮುದ್ದು ಮಾಡ್ತಾಳ, ತಿನ್ನಿಸ್ತಾಳ, ಉಣಿಸ್ತಾಳ, ಎಲ್ಲಾ ಮಾಡ್ತಾಳ ಕರೆ.
ಯಾವ್ದೈತೈತ್ರಿಪ್ಪ? ಹಾ ಹಾ. ಹೌದ್ರಪ್ಪ.
ಸಹಿತ ಏನ ಕೊಟ್ಟಿಲ್ಲಪ್ಪ ಅಂತಂದ್ರ ಮನಸ್ಸು ಮಾತ್ರ ಕೊಟ್ಟಿಲ್ಲ ಆಕಿ, ಮನಸ್ಸು ಮಾತ್ರ ಕೊಟ್ಟಿಲ್ಲ.
ಹಾ ಹಾ, ಮನಸ್ಸು ಒಂದ ಕೊಟ್ಟಿಲ್ಲ.
ಆಕಿ ಮನಸ್ಸು ಬೇಕ, ಮನಸ್ಸು ಬತ್ತಂದ್ರ ನಿನ್ನ ದಂಡಿ ತನಕ ಓದಕ್ಕೆ ಏನ್ ಮಾಡ್ತಾಳ? ಮೆಟ್ಟಿಗೆ ಹಸ್ತಾಳ.
ಮೆಟ್ಟಿಗೆ ಹಚ್ತಾಳ.
ಮತ್ತ ಈ ಹಂದಗುಂದ ಮಾದಕ್ಕಿ ಹಂತಕ್ಕೆ ನಡಬಾರ ಕಡೆ ಕುತ್ತಿಗೆ ಕೊಯ್ಯಕ್ಕಿದ್ರಂದ್ರ ಮಾಡವ್ರ ಏನದಾರ?
ಇವು ನಡ್ಬರ್ಕ ಕೈ ಕುಡು ಮ್ಯಾಡ್ರಿ ಇದು.
ಅದಕ್ಕಾಗಿ ತಮ್ಮ ಮನಸ್ಸನ್ನು ಅಂತದ ಬಹಳ ಶ್ರೇಷ್ಠದ. ಮನುಷ್ಯನ ಬೆನ್ನ ಹತ್ತಬಾರ್ದ ಮಂಗ್ಯ ಆಯ್ತಿ ಅಂತ ಕೇಳ್ತಾರಲ್ಲ.
ಏ ಹಾ.
ಅದಕ್ಕಾಗಿ ತಮ್ಮ ನಡಿಲಿ ಪದ್ಯ ರೂಪದಾಗ.
ನಡೀಲಿ.
ಆ ಮಾಧವಕ ಬಂದ ನನಗ ನೋಡ್ರಿ ಪ್ರಶ್ನೆ ನನಗ ಹೇಳ್ಯಾಳ ಹೆಂಗ ಅಲ್ಲ, ಸ್ಟೇಜ್ ಮ್ಯಾಲ ಪ್ರಶ್ನೆ ನನಗ ಕೇಳ್ತಾಳ ಹೆಂಗ, ಹೌದ ಪ್ರಶ್ನೆ ನನಗ ಹೇಳ್ಯಾಳ ಹೆಂಗ.
ಮತ್ತೇನ್ ಕೇಳ್ತಾಳಪ್ಪ?
ಏ ಒಳೆ ಸಿಕ್ಕಿ ಕಳಗೆಡಿ ಹರದಾಸ ಅಂತ ಪ್ರಶ್ನೆ ಕೇಳ
ಮಾಡತಾಳ.
ನೀನು ಗಂಟ ಬಿದ್ದಿ ಅಂದಳ ನನಗ ಬಹಳ ದಿನದಾಗ.
ಒಳ್ಳೆ ಸಭಾದಾಗ
ನೀನು ಬೆಳೆದ ಹಾಡತಿ ಅಂತ ಪ್ರಶ್ನೆ ಮಾಡ್ಯಾಳ ನನಗ.
ಮಾಡ್ಯಾಳದರಾಗ
ಏನ ಸೀತಾ ಯಾವ ಋಷಿನ ನುಂಗ್ಯಾಳ ಕೇಳ್ಯಾಳ ನನಗ.
ಹೇಳ ಎದರಾಗ.
ಏ ಸೀತಾ ಯಾವ ಋಷಿನ ನುಂಗ್ಯಾಳ ಹೇಳತನ ಕೇಳ ಮಾದೇವಿ ನಿನಗ.
ಹೌದ್ ಹೌದ.
ತಂಗಿ ಮೃದುಂಗ ಅನ್ನುವ ಋಷಿನ ನುಂಗ್ಯಾಳ ತ್ರೇತಾಯುಗದೊಳಗ.
ಹುಡುಗ ಎದರಾಗ ಆಗ ಗಾಗೆ ಆಗ
ಏ ಮಾದೇವಿಯ ಭುಜಂಗ ಅನ್ನುವ ಋಷಿನ ನುಂಗ್ಯಾಳ ತ್ರೇತಾಯುಗದೊಳಗ.
ತಿಳ್ಕೊ ಎದರಾಗ ಆಗ ಗಾಗೆ ಆಗ.
ಅಲ್ಲ ಏ ಇದು ಅಲದ ಗಿಳಿಯ ಮೋಕ ಯಾರಿಗಾಗೈತಿ ಅನ್ನ?
ಎಂತಾಳ್ಯಾಗ.
ಏನ ಗಿಳಿಯ ಮೋಕ ಯಾರಿಗೆ ಆಗೈತಿ ಹೇಳ್ತನ ಸಬದಾಗ.
ಹೇಳ ಎದರಾಗ.
ಯಾವ ಸುಕುಮಣಿಗೆ ಆಗೈತಿ ಹುಡುಗಿ ನೋಡ ಆಗಿನ ಗಳಿಗ್ಯಾಗ.
ರಾಗಲ ಗಳಗಾಗ.
ನೀ ಕೇಳಿದ ಪ್ರಶ್ನೆಕ ಉತ್ತರ ಹೇಳಿನಿ ಕೂಡಿದ ಮಂದ್ಯಾಗ.
ಸವದಾಗ.
ಏ ಇದು ಅಲದ ಮಹಾದೇವಿ ನನಗ ಪ್ರಶ್ನೆ ಹೆಂಗ ಕೇಳ್ಯಾಳ ಈಗ.
ಏನ್ ಕೇಳ್ತಾಳಪ್ಪ?
ಎನ್ನ ಪರಮಾತ್ಮನ ಹೆಸರ ಎದರಾಗ ಐತಂದಳ ನನಗ.
ಆಯ್ತ ಎದರಾಗ. ಆಗ ಗಾಗೆ ಆಗ
ಏ ಆರ ಶಾಸ್ತ್ರ 18 ಪುರಾಣ 4 ವೇದದೊಳಗ
ನೋಡಾಗ.
ಹುಡುಗಿ ಎಲ್ಲದರೊಳಗ ಅಪ್ಪನ ಹೆಸರ ಐತಿ ಜಗದಾಗ.
ಆಯ್ತ ಎದರಾಗ.
ಆವಾಗ 1006 ಕೋಟಿ ಹೆಸರ ಅದಾವ ಜಗದಾಗ.
ಆಯ್ತ ಎದರಾಗ.
ನಿನಗ ಹೆಂಗ ತಿಳಿತೈತಿ ತಂಗಿ ಎನ್ನ ಹೇಳ್ತನ ಸಬದಾಗ.
ಎದಾಗ.
ಏ ಪರಮೇಶ್ವರ ಅಂದ್ರ ತಂಗಿ ಜಗದ ಭರಿತ ದೊಡ್ಡವ ನೋಡ.
ಹೌದ್ ಹೌದು.
ಎಲ್ಲ ಸೃಷ್ಟಿ ಎಲ್ಲ ತಯ್ಯಾರ ಮಾಡ್ಯಾನ ಒಂದೇ ಕ್ಷಣದಾಗ.
ಒಂದೇ ಕ್ಷಣದಾಗ. ಆಗ ಗಾಗೆ ಆಗ
ಏ ಇದು ಅಲದ ಮಹಾದೇವಿ ಒಂದ ವಿಷಯ ನನಗ ಹೇಳ.
ಹೇಳತಾಳೋ.
ಇಲ್ಲಿ ತಾಯಿದಿಂದ ಬಂದಿ ಸುರೇಶ ಹೇಳ್ಯಾಳ ನನಗ.
ಅಂದರೆದರಾಗ.
ನಿಮ್ಮ ಅವ್ವನ ಸಂಬಂಧ ಎಲ್ಲ ಮಹಾದೇವಿ ಮಟ್ಟ ಮೊದಲೇಗ.
ಎದದ ಒಳಗ.
ನಿನ್ನ ಸೀರೆ ಇಲ್ಲದ ಎಷ್ಟ ಮಂದಿ ಹುಟ್ಟ್ಯಾರ ಜಗದಾಗ.
ಹುಟ್ಟಾರ್ಯದರಾಗ.
ಏ ವಿಷ್ಣು ನಾಭಿ ಕಮಲದ ಒಳಗ ಬ್ರಹ್ಮ ಹುಟ್ಟಿ ಬಂದನ ಆಗ.
ಹೌದ್ ಹೌದು.
ನಮ್ಮ ಪರಮೇಶ್ವರನ ಎಡಕಿನ ಭುಜದೊಳಗ ವಿಷ್ಣು ಹುಟ್ಟಿದಾಗ.
ಹುಟ್ಟದವಾಗ. ಆಗ ಗಾಗೆ ಆಗ
ಏ ಏ ಪರಮೇಶ್ವರನ ಜಡಿಯ ಒಳಗ ವೀರಭದ್ರ ಹುಟ್ಟಿದ.
ಹುಟ್ಟನಾಗ.
ನಿನ್ನ ಪಡಕಿ ಸಂಬಂಧದ ಇಲ್ಲ ಮಾದೇವಿ ಹೇಳತನ ಏನ ಮ್ಯಾಗ.
ರಾಗ
ಎನ್ನ ಪಡಿಕೆಗ ಹುಟ್ಟಿ ಬಂದಿ ಸುರೇಶ ಹೇಳ್ಯಾಳ ನನಗ.
ಅಂದರಾಗ
ಎನ್ನ ಪಂಚ ಪಾಂಡವರ ಹೆಂಗ ಹುಟ್ಟ್ಯಾರ ದ್ವಾಪರ ಯುಗದೊಳಗ.
ವೇಗದಾಗ.
ಏ ಪಂಚ ಪಾಂಡವರ ಹುಟ್ಟಬೇಕಾದ್ರ ಅವ್ವನ ಸಂಬಂಧ ಎಲ್ಲ ಒಳಗ.
ಹೌದು ಹೌದು, ಹ್ಯಾಂಗ ಹುಟ್ಟ್ಯಾರಪ್ಪ
ಅವರು ಮಂತ್ರ ಪಿಂಡದಿಂದ ಹುಟ್ಟಿ ಬಂದರ ದ್ವಾಪರ ಯುಗದೊಳಗ.
ಹುಡುಗ ಆವಾಗ ಆಗ ಗಾಗ ಆಗ
ಏ ಸೂರ್ಯನ ಮಂತ್ರದಿಂದ ತಂಗಿ ಕರ್ಣ ಹುಟ್ಟಿ ಬಂದ.
ಬಂದಾಗ
ವಾಯು ಮಂತ್ರದಿಂದ ಯುಧಿಷ್ಠಿರ ಹುಟ್ಟಿದವಾಗ.
ಹೋಟೆಲ್ ಅವಾಗ
ಈ ಯಮನ ಮಂತ್ರದಿಂದ ಯಾವ ಭೀಮ ಹುಟ್ಟಿದವಾಗ.
ಹೋಟೆಲ್ ಅವಾಗ
ಅಗ್ನಿ ಮಂತ್ರದಿಂದ ಅರ್ಜುನ ಹುಟ್ಟಿ ಬಂದ ಅವಾಗ.
ಬಂದನವಾಗ.
ಏ ನಕುಲ ಸಹದೇವ ಹುಡುಗಿ ಹೆಂಗ ಹುಟ್ಟ್ಯಾರ ಹೇಳ್ತನ ಮಾದಕ ನಿನಗ.
ಆಹಾ, ಹೇಳಪ್ಪ.
ಅಶ್ವಿನಿ ದೇವತೆ ಮಂತ್ರದಿಂದ ಹುಟ್ಟ್ಯಾರ ನೋಡ ಅವಾಗ.
ಬಂದರವಾಗ ಆಗ ಗಾಗ ಆಗ
ಏ ನವನಾತ್ರ ಎಲ್ಲ ಹುಟ್ಟಬೇಕಾದ್ರ ಹುಡುಗಿ ಹೇಳ್ತನ ಕೇಳ.
ಕೇಳ ಏಗ
ತಿಪ್ಪಿ ಒಳಗ ಗೋರಖನಾಥ ಹುಟ್ಟ್ಯನ ಮಹಾದೇವಿ ಆವಾಗ.
ಬಂದನವಾಗ.
ನಿನ್ನ ಸೀರಿ ಸಂಬಂಧ ಎಲ್ಲ ಹುಡುಗಿ ಕಂಬಗಿ ಹುಡುಗಾಗ.
ಹೇಳಾಗ
ನಿನಗ ಅಧ್ಯಾತ್ಮ ವಿಷಯ ಹೇಳ್ತನ ಕೇಳ ಕೂಡಿದ ಸಭದಾಗ.
ಹುಡುಗ ಎಲರಾಗ.
ಏ ಸೀರಿ ಅಂದ್ರ ಯಾವದಕ ಸೀರಿ ಅಂದರ ಹೇಳ್ತನ ಮಹಾದೇವಿ ನಿನಗ.
ಹೌದೌದು,
ಇದು ಶರೀರ ಅನ್ನೋದ ಸೀರಿ ಮಾಡ್ಯಣ ಅಪ್ಪ ಅವಾಗ.
ಬಂದವಾಗ ಆಗ ಗಾಗ ಆಗ
ಏ ಏಳ ಪದರಿಂದ ಹುಡುಗಿ ಸೀರಿ ಕಲರ ಮಾಡಿ ಬಿಟ್ಟರ.
ಎಟ್ಟಾಗ
ಇದ್ರಾಗ ಬ್ಯಾರೆ ಬ್ಯಾರೆ ವಸ್ತು ತಯ್ಯಾರ ಮಾಡ್ಯಾಣ ಒಳಗ.
ಆವಾಗ
9 ಚಿತ್ರದ ಕಿಟಕಿ ತಗದ ಬಿಟ್ಟನ ನಿನ್ನ ಒಳಗ.
ಒಂದದವಾಗ
ಎನ್ನ ಪಂಚೇಂದ್ರಿಯ ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಅವಾಗ.
ಮಳವಾಗ
ಏ ದಶೇಂದ್ರಿಯ ಹತ್ತ ತಯ್ಯಾರ ಮಾಡಿ ತಯ್ಯಾರ ಮಾಡ್ಯಣ ಆಗ.
ಹೌದು ಹೌದು.
ನಮ್ಮ ಅಪ್ಪ ತಯ್ಯಾರ ಮಾಡ್ಯಣ ಹುಡುಗಿ ಸೀರಿ ಅವಾಗ.
ಒಂದ ಕ್ಷಣದಾಗ ಆಗ ಗಾಗೆ ಆಗ
ಏ ಸೀರಿ ಅವರ ಕೊಲ್ಲ ಆಯ್ತು, ಗದ್ದಲ ಮಾತ್ರ ಬ್ಯಾರೆ.
ಬ್ಯಾರ ನಡತ
ನೀನು ಗಂಡ ಯಾವಾಗ ಆಗಿ ಸುರೇಶ ಅಂದಾಳ ನನಗ.
ಆಗ
ನೀನು ಮೊದಲ ಗಂಡ ಇದ್ದಿದ್ದಿಲ್ಲ ಆಗಿನ ಗಳಿಗ್ಯಾಗ.
ಅಂದಳವಾಗ
ನನ್ನ ಕಟ್ಕೊಂಡ ಮ್ಯಾಲ ಗಂಡ ಆಗಿ ಅಂದಾಳ ನನಗ.
ಅಂದಳರಾಗ
ಏ ಹುಟ್ಟಿದ ಮ್ಯಾಲ ಹುಡುಗ ಎದ್ದ, ದೊಡ್ಡವ ಆದ ಮ್ಯಾಲ ಹರೇಕ ಬಂದ.
ಹೌದು ಹೌದು.
ಎಣ್ಣ ಮದ್ವಿ ಒಳಗ ಮದಿಮಗ ಅಂದಾರ ಅಂದಾಳ ನನಗ.
ಅಂದಳವಾಗ ಆಗ ಆಗ ಆಗ
ಏ ಚಾಣಸ ಬಣ್ಣನ ಕಚ್ಚಿ ಕಳಿತು, ಗದ್ದಲ ಮಾತ್ರ ಬ್ಯಾರೆ.
ನರ ನರತೋ
ಅಣ್ಣ ಕಚ್ಚಿ ಕಳದ ನಿಂದ್ರ ಬ್ಯಾಡು ನನ್ನ ಎದರೇಗ.
ರಾಗ
ಇಲ್ಲಿ ಗಂಡಸರ ಧಗದ ಬ್ಯಾರೆ ಐತಿ ಸ್ಟೇಜಿನ ಮ್ಯಾಗ. ಏನ ಎಲ್ಲಿ ಗಂಡಾಗಿ ಹೇಳ್ತನ ಮಹಾದೇವಿ ತಿಳ್ಕೊಯಿನ ಮ್ಯಾಗ.
ರಾಗ
ಏ ಮಹಾದೇವಿ ಮಾತ್ರ ಗರ್ಭ ಧಾರಣ ಆಗಿಲ್ಲ ನೋಡ್ರಿ ಕಂಬಗ್ಯಾಗ. ಈಕಿಗೆ 9 ತಿಂಗಳ 9 ದಿನ ಮುಗಿದು ಆವಾಗ.
ಆಗದವಾಗ ಆಗ ಗಾಗ ಆಗ
ಅಲ್ಲ ಏ 9 ತಿಂಗಳ 9 ದಿನ ಆಗಿ ಹೋದೋನು.
ನೋಡಾಗ
ನಮ್ಮ ಅಣ್ಣ ಒಂದ ದಗದ ಕೊಟ್ಟನ ನನ್ನ ಕೈಯಾಗ.
ಯಾಗ
ಪರಮಾನಂದ ರಂಗಪ್ಪ ಹಂಗರ್ಗಿ ಸಾಕಿನ ಕಂಬಗಿ ಎದರಾಗ.
ಕಂದ ಎದರಾಗ
200 ರೂಪಾಯಿ ಹಣ ಕೊಟ್ಟನ ನನ್ನ ಕೈಯಾಗ.
ನಮ್ಮ ಕೈಯಾಗ
ಏ 200 ಕೊಡಬೇಕಾದ್ರ ಹಂಚಿಕೆ ಹಾಕ್ಯನ ಮಡದ ಒಳಗ. ಏನ ಹಾಡ್ಕಿ ಮುಗಿದ ಮೇಲೆ 400 ಕೊಡಬೇಕ ಅವನ ಕೈಯಾಗ.
ಅಂದಲೆಲರಾಗ ಗೆ ಆಗ ಗಾಗೆ ಆಗ ಗೆ ಆ.
ಏ ಏನ ಹಾಡ ಮುಗಿದ ಮೇಲೆ 400 ಕೊಡ್ಬೇಕ್ರಿ ಅವನ ಕೈಯಾಗ.
ಅಂದಲೆಲರಾಗ ಗೆ ಆಗ ಗಾಗೆ ಆಗ ಗೆ ಆ.
ಏ ಏ ಮಹಾದೇವಕ್ಕ ಹುಡುಗ ಜಗದ ಒಳಗ ಮೆರಿಯಬೇಕ.
ಗಾಗ
ಹೆಂಗ ನಿತ್ತ ಮ್ಯಾಲ ಚೀಸ ಹುಟ್ಟಬೇಕ ಒಳಗಿಂದ ಒಳಗ.
ಒಳಗ
ಅಂದ್ರ ಹುಡುಗಿ ದೊಡ್ಡವ್ರ ಆಗ್ತಾರ ನೋಡ ಜಗತ್ತದ ಒಳಗ.
ಎದಟಾಗ.
ಏನ ಎಲ್ಲಿ ಗಂಡ ಆಗಿನಿ ಹೇಳ್ತನ ಕೇಳ ಏನ ಮ್ಯಾಗ.
ಕೇಳ ಏಳ ಮ್ಯಾಗ.
ಏ ಎಲ್ಲಿ ಗಂಡ ಆಗಿನ ಮಾದೇವಿ ಹೇಳ್ತನ ಕೇಳ ಎನ್ನ ಮ್ಯಾಗ.
ಆಹಾ.
ನಮ್ಮ ಹನುಮಂತ ಅಣ್ಣ ನಡುವಿನಿ 50 ರೂಪಾಯಿ ಕೊಟ್ಟಣ ಕೈಯಾಗ.
ಕೊಟ್ಟಲೆಲರಾಗ ಗೆ ಆಗ ಗಾಗೆ ಆಗ ಗೆ ಆ.
ಏ ಚಾಣಸ ಬಣ್ಣ ಕೇಶದನ ನೋಟ 500 ತಗದ.
ತಗದಾಗ
ನಿನಗ ಕೈಯ ಮುಗದ ಹೇಳ್ತನ ಅಣ್ಣ ಸ್ಟೇಜಿನ ಮ್ಯಾಗ.
ಮ್ಯಾಗ
ನೀನು ಕೊಡದ ಕೊಡತಿ ಅಣ್ಣ ನನಗ ಸ್ಟೇಜಿನ ಮ್ಯಾಲ.
ಎದನ ಮ್ಯಾಗ
ನೀನು ಹೋಗಾಗ ಮಾತ್ರ ರೊಕ್ಕ ಕೇಳಬೇಡ ವಾಪಸ ನನಗ.
ನಾಗ.
ಏ ಚಾಣಸ ಬಣ್ಣ ಹುಲಗ ಬಾಳ ಸಾಕಿನ ಕಂಬಗಿ ಗ್ರಾಮ ಈಗ.
ಆಹಾ.
ಅವಾಗ ಹೌಸಿ ಬಂದ 500 ರೂಪಾಯಿ ಕೊಟ್ಟಣ ಕೈಯಾಗ.
ಕೊಟ್ಟಲೆಲರಾಗ ಗೆ ಆಗ ಗಾಗೆ ಆಗ ಗೆ ಆ.
ಏ ಏ ರೊಕ್ಕ ಮಾತ್ರ ಕೊಟ್ಟ ಬಿಟ್ಟ ಕಿಶೆ ಮಾತ್ರ ಖಾಲಿ.
ಅಲೆ ಆತ
ನೀನು ಒಟ್ಟ ಅಂಜಿಬೇಡ ಅಣ್ಣ ಹೇಳ್ತನ ಸ್ಟೇಜಿನ ಮ್ಯಾಗ.
ಮ್ಯಾಗ
ನಿನಗ ಹೋಗಾಗ ಒಂದ ಪುಲ್ಲ 90 ಕೊಡತನ ಕೈಯಾಗ.
ಕೊಟ್ಟಲೆಲರಾಗ
ಎಣ್ಣ ಹಣಮಂತ ಮುತ್ಯ ಬಂದ ಕುಂತನ ಸ್ಟೇಜಿನ ಮ್ಯಾಗ.
ಮ್ಯಾಗ
ಏ ಮುತ್ಯ ಮಾತ್ರ ಮೊಬೈಲ್ದೊಳಗ ದಿನ ಹಾಡಿಕೆ ಕೇಳ್ತಿದ್ದ ಹೆಂಗ?
ಹೌದು ಹೌದು.
ಈಗ ಮೊಮ್ಮಗನ ಹಾಡ ಹೌಸಿ ಬಂದ ಕುಂತನ ಸ್ಟೇಜ್ ಮ್ಯಾಗ.
ಬಂದನೆಲ್ಲಾಗ ಆಗ ಆಗ ಆಗ.
ಏ ಯಾವ ನಮ್ಮ ಹನುಮಂತ ಕಾಕ ಕುಂದ್ರಿಗೆ ಹೇಳತನ ಕೇಳ್ರಿ.
ಕೇಳ ಏಗ.
ಅವ ದಗದ ಒಂದ ಮಾಡ್ಯಾಣ ನೋಡ್ರಿ ಸ್ಟೇಜಿನ ಮ್ಯಾಗ.
ಆಗ.
ಅವ ರೊಕ್ಕ ಮಾತ್ರ ತೆಗಿಯತಾನ ತನ್ನ ಕಿಶೆದೊಳಗ.
ಕೇಳಾಗ.
ಅವನ ಕಿಶಾಗ ರೊಕ್ಕ ಎಲ್ಲ ಕೈಯಾಗ ಸುಟ್ಟು ಬಿಡಿ ಎದರಾಗ.
ಎಲ್ಲ ಹೇಳಾಗ.
ಏ ಎಲ್ಲ ಮಾತ್ರ ಕೊಲ್ಲ ಆಯ್ತು, ಗಂಡ ವಸ್ತು ಇಲ್ಲೇ ಉಳಿತು. ಇನ್ನ ಹನುಮಂತ ಕಾಸವ ಮಾದರ ರೊಕ್ಕ ಕೊಟ್ಟಣ ಕೈಯಾಗ.
ಕೊಟ್ಟಲೆಲರಾಗ ಆಗ ಗಾಗೆ ಆಗ.
ಏ ಏ ಹನುಮಂತ ಮೊತ್ಯ ಕಾಸವಾಯಿ ರತ್ನಾಕರ ನೋಡ್ರಿ.
ನೋಡ ಏಗ.
ಮುತ್ಯ ನಿನಗೊಂದ ಮಾತ ಹೇಳುದು ನೆಂಪಿಗೆ ಬಂದತಿ ಎದರಾಗ.
ರಾಗ.
ಈ ಒಂದ ಒಳಗಿನ ಮಲವ ನಿಮಗ ತಿಳಿದಿಲ್ಲ ಗೊತ್ತೈತಿ ನನಗ.
ನೋಡ ಎಲರಾಗ.
ಅವ ಯಾಡ ಬಾಟ್ಲಿಗೆ 100 ರೂಪಾಯಿ ಕೊಟ್ಟಣ ಕೈಯಾಗ.
ಕೊಟ್ಟಲೆಲರಾಗ.
ಏ ಹನುಮಂತ ಮೋತ್ಯ ನನ್ನ ಮಗಳ ಮಗ ಸುರೇಶ ನೋಡ್ರಿ ಸದ್ಯದಾಗ.
ಹೌದು ಹೌದು.
ಜಗದ ತುಂಬಾ ಜೇಡ ಹಚ್ಚಿ ಮೆರಿಲಿ ಹೇಳ್ಯಾನ ನನಗ.
ಅಂದಲೆಲರಾಗ ಆಗ ಗಾಗೆ ಆಗ.
ಏ ಇಂಥದೆಲ್ಲ ಹಾಡ್ಬೇಕಾದ್ರ ಹೇಳ್ತನ ಕೇಳ್ರಿ ಇನ್ನ.
ಎಲ್ಲ ಮ್ಯಾಗ.
ಮೊದಲ ಗುರುವಿನ ಮಲಕರಣ ಬೇಕಾಗತೈತಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆ ಮ್ಯಾಗ.
ಎನ್ನ ಗಂಡ ಯಾವಾಗ ಆಗಿನಿ ಹೇಳ್ತನ ಕೇಳ್ರಿ ಎದರಾಗ.
ರಾಗ.